ಎರಡು.
ರವಿವಾರ ದಿವ್ಸ ರೀ ಅಲ್ಲಿ ಹುಕ್ಕೇರ್ಯಾಗ ಇದಾತ್ರಲ್ಲ ಕಾರ್ಯಕ್ರಮ ರೀ.
ಹಾಂ. ಹಾಂ.
ರವಿವಾರ ದಿವ್ಸ ರೀ ನಾವು ಸಾಯಂಕಾಲ ಅವ್ರಿಗೆ ಎಲ್ಲ ಕರೆದು ಮೀಟಿಂಗ್ ಮಾಡಿದ್ವಿ ರೀ.
ಹಾಂ.
ನಾಳೆ ಇರುತ್ತೆ ಎಲ್ಲರೂ ಕೂಡಿ ಸೋಮವಾರ ವಿಶ್ವರಾಜ್ ಭವನ್ ಹೋಗುಣತ್ತೆ ಹೇಳಿದ್ರು. ನಾವು ಬೆಳಗಿನ ನಾಲ್ಕು ಗಂಟೆಗೆ ರೀ ಅವ್ರೇನು ನಮ್ಮೊಳಗೆ ನಮ್ಮರನ ರೀ.
ಹ್ಞೂ. ನಿಮ್ಮವ್ರ?
ಹಾಂ, ನಮ್ಮರನ ಅವರಿಬ್ಬರು ಇನ್ನೊಬ್ನಿಬ್ರು ಕರ್ಕೊಂಡು ಅವರು ಅವ್ರ ಕಡೆ ಹೋಗ್ಬಿಟ್ಟಾರ.
ಹಾಂ. ಏನು ಅವ್ರಿಬ್ರ ಹೆಸರು ರೀ?
ಅವ ಸಂತೋಷ್ ಪಾಟೀಲ್ ರೀ, ಅವ ಬಾಲಚಂದ್ರ ಕೊಡ್ಬಾಳಿ.
ಹಾಂ. ಹೌದಾ?
ಹಾಂ ರೀ. ಮುಂದೆ ಬೆನ್ನೋಳಿ ಅಂತಾರೆ,
ಹ್ಞೂ.
ಏನು ಅವ್ರು ಅವ್ರ ಜೊತೆ ಗುರ್ತಿಸ್ಕೊಂಡಿದಾರ ಅಥವಾ?
ರೇಖಾ ಬೆನ್ನೋಳಿ. ಹಾಂ, ಗೊತ್ತು ಗುರುತಿಸ್ಕೊಂಡು
ನಿಮ್ಮ ಐದು ಜನ, ಇನ್ನೂ ಮೂರು ಜನ ಎಲ್ಲಿದಾರ ನಿಮ್ಮ ನಿಮ್ಮ ಕಡೆ ಇದ್ದಾರೆ?
ಇಲ್ಲ ಅದಾರ.
ಮ್ಯಾಗ ಅದ ದ್ವೇಷ ವಾತಾವರಣ ರೀ ಇದು. ಇದನ್ನು ಮಾಡಬಾರ್ದು.
ನಿಮ್ಮ ನಿಮ್ಮಲ್ಲಿ ತಂದಿಟ್ಟಂಗೆ ಆಗಿಲ್ರಿ ಅದು.
ಊರ ನಮ್ಮ ಊ ನಮ್ಮ ರೈತರನ್ನ ಆಲೋಚನಂಗ್ರಿ ಅದು.
ಹಾ.
ನಮ್ಮ ರೈತರಿಗೆ ಕೆಟ್ಟ ಹೆಸ್ರು ರೀ. ಮತ್ತು ನಮ್ಮ ಮೆಂಬರ್ಗಳಿಗೂ ರೈತರ ಕಲ್ಲುಗೂ ಪಾಳಿ ಬತ್ರಿ ಇನ್ನು ಮುಂದೆ.
ಅಣ್ಣ, ನಿಮ್ಮ ಪ್ರಕಾರ ಎಲ್ಲ ಎಲ್ಲ ಕಡೆ ಹೆಂಗ್ ಪ್ರಚಾರ ಆಗೈತೆ ಅಂದ್ರ ಒಬ್ಬ
ವೈಮನ್ಸ್ ಬರ್ತೈತಿ, ವೈಮನ್ಸ್ ಬರತೈತೆ ಅಲ್ರಿ?
ಹಾಂ ರೀ.
ಮೆಂಬರ್
ಮತ್ತು ರೀ ಇಲ್ಲಿ ಇಲ್ಲೇ ನಮ್ಮ ಇಲ್ಲಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಏನಿದ್ರಲ್ಲ, ನಮ್ಮ ಸೊಸೈಟಿದ ಹಂಚಿನ ಮನೆ ಆಗಿತ್ತು ರೀ ಅದು.
ಹಾ.
ಈ ಎಳೆದಾಗ ಕಟ್ಟಿ ಹುಳ ಹಾಕ್ತಿದ್ರು ರೀ. ಅಂಥದ್ರ ಇದನ್ನ ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಸ್ಕೊಟ್ಟಾರ ನಮ್ಗೆ. ಎಲ್ಲ ಹೆಲ್ಪ್ ಮಾಡ್ಯಾರ ರೀ. ಆದ್ರೆ ನಮ್ಮ ಜನತೆ ನಾವು ಮೋಸ ಮಾಡ್ಯಾರ.
ಅಲ್ಲ, ಈ ಜನರಲ್ಲಿ, ಊರಾಗ ಜನರಲ್ಲಿ ವೈಮನ್ಸ್ ಆಗತೈತ್ರಿ ಒಂದಕ್ಕೊಂದಕ್ಕೆ.
ಈಗ ಈ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಜನ ಹೊರಗಡೆ ಹೆಂಗ್ ಮಾತಾಡತ್ತಾರ ಅಂದ್ರ ಒಬ್ಬ ಮೆಂಬರ್ ಹತ್ತತ್ತು ಲಕ್ಷ ಇಪ್ಪತ್ತು ಇಪ್ಪತ್ತು ಲಕ್ಷ ತುಂಬ ತಗೊಂಡು ತಂದ್
ನಾವು ಯಾರು ಕಡೆಯಿಂದ ಏನೋ ಹತ್ತು ಪೈಸೆ
ನಾವೇನು ಯಾರ ಕಡೆ ದುಡ್ಡು ಅಪೇಕ್ಷೆ ನಾವು ಕೇಳಿ ಬಿದ್ದವ್ರು.
ಇಲ್ಲ, ಅಂತ ಅಂತ ಮಾತುಗಳು ಕೇಳಿ ಬರತ್ತವ.
ನಮ್ಮ ನಮಗೂ ನಮಗೂ ಕಿವಿಗೆ ಬಿದ್ದವ್ರಿ.
ಅಂತ ಆ ಮಟ್ಟಿಗೆ ಹೋಗ್ಬೇಕಾಗಿತ್ತ ಇದು ಅಂತ.
ಅದು ಖರೇನು ಸುಳ್ಳು ನಮ್ಗೆ ಗೊತ್ತಿಲ್ಲ ರೀ. ಏನು ತೊಗೊಂಡಾರಿಗೆ ಗೊತ್ತು ರೀ, ಕೊಟ್ಟಾರಿಗೆ ಗೊತ್ತು ರೀ.
ಹಾ. ಹ್ಮ್ ಬಟ್ ಆ ಮಟ್ಟಿಗೆ ಹೋಗ್ಬೇಕಾಗಿತ್ತ ಇದು ಎಲೆಕ್ಷನ್ ಅಂತ.
ಎಲ್ಲಿ ಹೋಗ್ತೈತ್ರಿ?
ನೀವೇನ್ ತಗೊಂಡಿಲ್ವ?
ನಾವೇನೋ ತಗೊಂಡಿಲ್ರಿ.
ನಾ ಏನು ತೊಗೊಂಡಿಲ್ಲ ರೀ ನಾವು.
ನಾವು ನೇತ್ರದಿಂದ ಇನ್ನತನನು ನೇತ್ರದಿಂದನ ದುಡ್ಕೊತೀವಿ.
ವಾಹ್ ವಾಹ್.
ಗೌಡ್ರೆ, ಯಾದಗೋಡ ಮತಕ್ಷೇತ್ರದೊಳಗೆ ನಿಮ್ಮ P K P S quorum ಇತ್ತೊಳಗೆ ರೀ, ಮೊದಲಿಗೆ ಏನಾಗಿತ್ತು ರೀ?
ಹ್ಞೂ ರೀ. ಹಾಂ
ರಮೇಶಣ್ಣ ಕತ್ತಿಯ ಕುಟುಂಬದ ಒಂದು ಬೆಂಬಲಿಗ ವ್ಯಕ್ತವಾಗಿತ್ತು ಆಗಿತ್ತು.
ಹಾಂ, ಎಲ್ಲ ಬೆಂಬಲ ಪರವಾಗಿನ ಆರಿಸಿ ಬಂದೈತ್ರಿ. ಹ್ಞೂ ರೀ.
ಅದಾದ ನಂತರ ಬದಲಾವಣೆ ಯಾಕಾಯ್ತು ಎದ್ರ ಸಲುವಾಗಿ?
ಹ್ಞೂ. ಬದಲಾವಣೆದ್ದು ಇವ್ರು
ಎಷ್ಟು ಕೊಟ್ಟಿದ್ದಾರೆ ರೀ?
ಏನು ಗೊತ್ತಿಲ್ಲ, ಒಟ್ಟು ಕೊಟ್ಟಾರು ಹೊಡ್ಕೊಂಡು ಹೋಗ್ಯಾರ ರೀ.
ನಾವು ಏನೂ ಗೊತ್ತಿಲ್ಲ.
ಹಾಂ
ಒಟ್ಟು ಕೊಟ್ಟಿದ್ದೆವು ಹೋಗ್ಯಾರ ಅನ್ನೋದು ಎಷ್ಟೋ ಸುದ್ದಿ ವಾ ರೀ.
ನಾವು.
ಹಾಂ. ಈಗ ಈಗ ಅಲ್ಲಿ ಕೋರಮ್ ಆದದ್ದು ವಿರೋಧ ಪಾರ್ಟಿಗೆ ಹಾಗೆ.
ಹ್ಞೂ ರೀ. ಅವರು ಆರು ಅದು ರೀ, ನಮ್ಮ ಐದು ಅದು ರೀ.
ಹ್ಞೂ.
ಹಿಂಗೆ ಬಂದ್ಬಿಟ್ರಿ.
ಮುಂದಿನ ರಾಜಕೀಯದ ಒಂದು ವಿದ್ಯಮಾನಗಳು ಈ ಗಲಾಟೆ ಆಗ್ತಾವಲ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಕ್ಷೇತ್ರದ ತುಂಬ ರಮೇಶಣ್ಣ ಕತ್ತಿಯವರಿಗೆ ಒಂದು ಈ ಈ ಗಲಾಟೆಯ ಒಂದು ಪ್ರಯುಕ್ತವಾಗಿ ಹಿನ್ನಡೆ ಆಗ್ತಾ ಇದೆ ಅಂತಕ್ಕಂಥ ಒಂದು ಮಾತು ಕೇಳಿ ಬರ್ತಾ ಇದೆ ಸರ್.
ಏನು ಹಿನ್ನೆಲೆ ಇಲ್ಲ ರೀ. ನಮ್ದೊಂದು ಸೊಸೈಟಿ ಹೋದ್ರ ಅಂತೀರಿ, ಇನ್ನೂ ರಗಡದಾವ ತಗೋರಿ, ಮಾಡ್ಕೋತಾರೆ ಆಗ್ತೈತ್ರಿ ಅವ್ರೆಲ್ಲ.
ಹಾಂ
ಏನು ನಮ್ದು ಒಂದೇ ರೀ, ಏನಿಲ್ಲ ರಗಡ್ ಅದಾವ ರೀ ಅವ್ರು ಹೊರಗೆ ರೀ.
ಹಾಂ.
ಆಗೈತ್ರಿ ಅವ್ರದ್ದೆಲ್ಲ ಆಗ್ತೈತ್ರಿ ಸುದ್ದಿ.
अरे पीछे से हूँ तो मैं है ना.